Hi, hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ. ಸೊ ಸೆಲ್ಫ್ ಅಂದರೆ ನನಗೋಸ್ಕರನೂ ಒಂದೆರಡು ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಂಡಿದ್ದೆ. ಹಾಗೆ ಕಸ್ಟಮರ್ದು ಒಂದೆರಡು ಬ್ಲೌಸ್ಗಳಿತ್ತು, ಅದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬ್ಲೌಸ್ ಬಂದು ಈ ರೀತಿ ಒಂದು ಸಿಲ್ವರ್ ಜರಿ ಇರುವಂತಹ ಸ್ಯಾರಿಗೆ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ಸೊ ಇದು ಈ ರೀತಿ ಒಂದು ಸೊ ಬ್ಲೌಸ್ ಬಂದು ನಮಗೆ ಪ್ಲೇನ್ ಬ್ಲ್ಯಾಕಲ್ಲಿ ಬರುತ್ತೆ, ಹಾಗೆ ಬಾರ್ಡರಲ್ಲಿ ಜರಿ ಬರುತ್ತೆ ಸ್ವಲ್ಪ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಡಿಸೈನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಯಾಟರ್ನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಇದಕ್ಕೆ ಗೋಲ್ಡ್ ಕಲರ್ ಬೀಡ್ಸ್ ಹಾಕಿದ್ರೆ ಅಷ್ಟೊಂದೇನು ಚೆನ್ನಾಗಿ ಕಾಣಲ್ಲ, ಲುಕ್ ಕೊಡಲ್ಲ. ಅದಕ್ಕೋಸ್ಕರ ಈ ರೀತಿ ಜರಿ ಬ್ಲೌಸ್ ಪೀಸ್ ಏನು ಉಳಿದಿತ್ತು ಅದರಲ್ಲಿ ಈ ಥರ ಒಂದು ಹ್ಯಾಂಗಿಂಗ್ಸ್ನ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಬ್ಯಾಕ್ ಬಂದು ನಮಗೆ ಬೋಟ್ ನೆಕ್ ಬರುತ್ತೆ, ಹಾಗೆ ಫ್ರಂಟ್ ನಾರ್ಮಲಲ್ಲೇ ಬರುತ್ತೆ. ಸೊ ಒಂದ್ಸರಿ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಕಾಣುತ್ತೆ ಅಂತ. ಅಂದರೆ ಆಲ್ರೆಡಿ ವೇರ್ ಮಾಡಿದ್ದೆ, ಅದ್ರದ್ದು ಒಂದು ವಿಡಿಯೋ ಇದೆ, ಅದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ.
ಆ್ಯಕ್ಚುಲಿ ಈ ಸ್ಯಾರಿನ ನಾನು ಮೀಶೋ ರಿವ್ಯೂಗಲ್ಲೂ ಕೂಡ ನಾನು ತೋರಿಸಿದ್ದೆ ನಿಮಗೆ, ಬಟ್ ಆವಾಗ ನಾನು ಬ್ಲೌಸ್ನ ಸ್ಟಿಚ್ ಮಾಡಿರಲಿಲ್ಲ. ಇದು ಮೀಶೋಯಿಂದ ಪರ್ಚೇಸ್ ಮಾಡಿರುವಂಥದ್ದು. 400 ರುಪೀಸ್ ಏನೋ ಬೀಳ್ತು ನನಗೆ.
ಯಾರಿಗಾದ್ರೂ ಇಷ್ಟ ಆದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಹಾಗೆ ನೆಕ್ಸ್ಟ್ ಬಂದು ಈ ಒಂದು ಸ್ಯಾರಿ. ಸೊ ಇದು ಅಷ್ಟೇ, ಸಿಂಪಲ್ ಸ್ಯಾರಿ ಅಷ್ಟೇ. ಸೊ ನನಗೆ ಹೆಂಗೆ ಅಂದರೆ ಸಿಂಪಲ್ ಸ್ಯಾರೀಸ್ಗಳಿಗೆ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋ ರೀತಿ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ನಾರ್ಮಲ್ ಬ್ಲೌಸೇನೆ, ಬಟ್ ಸ್ವಲ್ಪ ಈ ಇದನ್ನು ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಡಿಸೈನ್ ಬಂದು ಎಲ್ಲ ಈ ರೀತಿ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಈ ರೀತಿ ಒಂದು ಬ್ಲೌಸ್ ಡಿಸೈನ್ ಮಾಡಿದ್ದೆ. ಸೊ ಇದು ಬಂದು ಕ್ರೇಪ್ ಸ್ಯಾರಿದು ಸೇಮ್ ಕಲರ್ ಇತ್ತು, ಸ್ಯಾರಿ ಕೂಡ ಸೇಮ್ ಕಲರೇ ಇದೆ. ಸೊ ಅದಕ್ಕೆ ಈ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನು ಪಿಯಲ್ ಎಲ್ಲ ಹಾಕ್ಬೇಕಿಲ್ಲಿ. ಸೊ ಇನ್ನೂ ಪೆಂಡಿಂಗ್ ಇದೆ ವರ್ಕ್. ಸೊ ಇದೊಂದು ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಈ ರೀತಿ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಮಗೆ ಕ್ರೇಪ್ ಸ್ಯಾರೀಸ್, ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಿಗೆ ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡೋದು ಅಂತ ಕನ್ಫ್ಯೂಷನ್ಸ್ ಇರುತ್ತಲ್ವ, ಕ್ರೇಪ್ ಸ್ಯಾರೀಸ್ಗಳಿಗೆ ಈ ರೀತಿ ಡಿಸೈನ್ಸ್ಗಳನ್ನ ಮಾಡಿಸ್ಕೊಂಡ್ರೆ ಒಂಥರ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಇನ್ನೂ ಸ್ವಲ್ಪ ಫಿನಿಶ್ ಆಗಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆ. ಮೋತಿ ಎಲ್ಲ ಹಾಕಬೇಕು, ಹಾಗೆ ಡೋರಿ ಎಲ್ಲ ಹಾಕಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆ. ಹಾಗೆ ಇದೊಂದು ವೈಟ್ ಕಲರ್ ಬ್ಲೌಸು. ಸೊ ಇದಕ್ಕಾದರೂ ವೇರ್ ಮಾಡ್ಬೋದು ಅಥವಾ ಬೇರೆ ಸ್ಯಾರೀಸ್ಗಳಿಗೂ ವೇರ್ ಮಾಡ್ಬೋದು ಅಂತ ಹೇಳಿ. ಸೊ ಇದು ಸಪ್ರೇಟಾಗಿ ತಗೊಂಡಿದ್ದು. ಸೊ ಇದೊಂದು ವೈಟ್ ಕಲರ್ ಬ್ಲೌಸ್ ಅವ್ರದ್ದೇನೆ ಇದು. ಸೊ ಅದೇ ಮೆಜರ್ಮೆಂಟಲ್ಲಿ ಸ್ಟಿಚ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಂಥದ್ದು. ಸೊ ಇದು ಬಂದು ಟ್ರೆಂಡಿಂಗ್ ಬ್ಲೌಸ್ ಅಂತಲೇ ಹೇಳ್ಬೋದು. ಯಾರ ಹತ್ರ ಆದರೂ ಎಲ್ಲರ ಹತ್ರನೂ ಈ ವೈಟ್ ಬ್ಲೌಸ್ ಇದ್ದೇ ಇರುತ್ತೆ, ಆ ಥರ ಆಗ್ಬಿಟ್ಟಿದೆ. ಸೊ ಇದಕ್ಕೆ ಏನು ಡಿಸೈನ್ ಏನು ಬೇಡ, ಸಿಂಪಲಾಗಿ ರೌಂಡ್ ಶೇಪ್ ಇಟ್ಟು ಹೊಲಿರಿ ಅಂತ ಹೇಳಿದರು. ಹಂಗಾಗಿ ಸಿಂಪಲಾಗಿ ಈ ಥರ ಲೀಫ್ ಶೇಪ್ ಇಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಹಾಗಾಗಿ ಸ್ಟಿಚ್ ಮಾಡಿದೆ. ಹಾಗೆ ಈ ರೀತಿ ಒಂದು ಜಸ್ಟ್ ಗೋಲ್ಡ್ ಕಲರ್ ಪೈಪಿಂಗ್ ಹಾಕಿದ್ದೀನಿ ಅಷ್ಟೇ. ಬ್ಲೌಸ್ ನಮ್ಮ ಹತ್ರ ಇರಲೇಬೇಕು ಈಗಿನ ಟ್ರೆಂಡ್ಗೆ, ಯಾಕಂದರೆ ಸಾಕಷ್ಟು ಸ್ಯಾರೀಸ್ಗಳಿಗೆ ಈ ಒಂದು ಬ್ಲೌಸ್ನ ನಾವು ಮ್ಯಾಚ್ ಮಾಡಿ ಹಾಕೋಬೋದು.
ಹಾಗೆ ನೆಕ್ಸ್ಟ್ ಬಂದು ಈ ಒಂದು ಲಾಂಗ್ ಗೌನ್ನ ಸ್ಟಿಚ್ ಮಾಡಿದ್ದೆ. ಆ್ಯಕ್ಚುಲಿ ಇದು ಓಲ್ಡ್ ಸ್ಯಾರಿಯಿಂದ ನಾನು ಸ್ಟಿಚ್ ಮಾಡಿರುವಂಥದ್ದು. ಸೊ ಆ್ಯಕ್ಚುಲಿ ಕಸ್ಟಮರ್ ಕೊಟ್ಟಿದ್ದು ನನಗೆ ಈ ರೀತಿ ಒಂದು ಲಾಂಗ್ ಗೌನ್ನ ಸ್ಟಿಚ್ ಮಾಡಿಕೊಡಿ ಅಂತ. ಸ್ವಲ್ಪ ತೆಳು ಇತ್ತು ಸ್ಯಾರಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಡಾರ್ಕ್ ಆಗಿಯೇ ಲೈನಿಂಗ್ನ ಹಾಕಿ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ. ನಮ್ಮ ಹತ್ರ ಇರುವಂತಹ ಸಿಂಪಲ್ ಸ್ಯಾರೀಸ್ ಏನಿದೆ ಅದೆಲ್ಲ ಸ್ವಲ್ಪ ಓಲ್ಡ್ ಆದಮೇಲೆ ಉಟ್ಕೊಳ್ಳೋಕ್ಕೆ ಬೇಜಾರಾಗುತ್ತೆ. ಆವಾಗ ನಾವು ಈ ರೀತಿ ಗೌನ್ಗಳನ್ನ ಸ್ಟಿಚ್ ಮಾಡಿಕೊಂಡಾಗ ಸಿಂಪಲಾಗಿ ಎಲ್ಲಾದರೂ ವೇರ್ ಮಾಡ್ಕೊಂಡು ಹೋಗ್ಬೋದು. ಇದು ಒಂದು ಒಳ್ಳೆಯ ಐಡಿಯಾ ಅಂತಲೇ ಹೇಳ್ಬೋದು. ಸೊ ಕಸ್ಟಮರ್ ಹೇಳಿರೋ ರೀತಿ ಅವರು ಕೊಟ್ಟಿರೋಂತಹ ಅಳತೆ ಪ್ರಕಾರ ನಾನು ಇದನ್ನು ಸ್ಟಿಚ್ ಮಾಡಿದ್ದೆ. ಔಟ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಸಿಂಪಲಾಗೇ ಸ್ಟಿಚ್ ಮಾಡಿದ್ದೆ, ಬೇರೆ ಯಾವುದೇ ಒಂದು ಡಿಸೈನ್ಗಳೇನು ಕೊಟ್ಟಿರಲಿಲ್ಲ. ಬಫ್ ಸ್ಲೀವ್ಸ್ ಇಟ್ಟು ಈ ರೀತಿ ಸಿಂಪಲಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು, ಹಾಗಾಗಿ ಸ್ಟಿಚ್ ಮಾಡಿದ್ದೆ.
I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದೇ ರೀತಿ ಯೂಸ್ಫುಲ್ ಇರುವಂತಹ ಕಂಟೆಂಟ್ಗಳನ್ನ ಮಾಡಲಿಕ್ಕೆ ಇನ್ನು ಮುಂದೆ ಟ್ರೈ ಮಾಡ್ತೀನಿ. ಸೊ ಈ ರೀತಿ ಬ್ಲೌಸ್ ಡಿಸೈನ್ಸ್ದು ವರ್ಕ್ ಆಗಿರ್ಬೋದು ಅಥವಾ ಡಿಸೈನ್ಸ್ ಆಗಿರ್ಬೋದು, ಪ್ಯಾಟರ್ನ್ಸ್ ಬ್ಲೌಸಸ್ ಆಗಿರ್ಬೋದು, ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ ಥರ ಒಂದು ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ.
ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching. See in the next vlog. Bye, take care.